ಇನ್ನು ಪ್ರಧಾನಿ ಮೋದಿ ವಿಚಾರವಾಗಿ CM Siddaramaiah ಮತ್ತೆ ಕಿಡಿಕಾರಿದ್ದಾರೆ. Tweet ಮುಖೇನವಾಗಿ ಪ್ರಧಾನಿ ಮೋದಿ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ರಾಜ್ಯಕ್ಕೆ ಕೊಡ್ತಾ ಇರುವಂತಹ ಅನುದಾನ ಸರಿಯಾಗಿ ಕೊಡ್ತಾ ಇಲ್ಲ ಅನ್ನುವಂಥದ್ದು ವಿಚಾರ. ಕೋಟಿ ಲೆಕ್ಕದಲ್ಲಿ ಭರವಸೆ ನೀಡಿದ್ರಲ್ಲ ಉದ್ಯೋಗ, ಅದೆಲ್ಲ ಎಲ್ಲಿ ಹೋಯ್ತು? ಇಲ್ಲಿಯ 20 ಕೋಟಿ ಎಲ್ಲಿಯ 20 ಕೋಟಿ ಉದ್ಯೋಗಗಳು, ಎಲ್ಲಿಯ ರೋಜ್ಗಾರ್ ಮೇಳದ ಲಕ್ಷಗಳ ಉದ್ಯೋಗ? ಅಂದ್ರೆ ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟ ಹಾಗೆ ಉದ್ಯೋಗ ಸಿಕ್ಕದಂತ ಮಂದಿಗೆ ಇವತ್ತು ಒಂದು ಕಾರ್ಯಕ್ರಮ ಇತ್ತಲ್ವಾ, ಇಷ್ಟು ಮಂದಿಗೆ ಸಿಕ್ಕಿದೆ ಉದ್ಯೋಗ ಅನ್ನುವಂಥ ನಿಟ್ಟಿನಲ್ಲಿ ಆ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. 20 ಕೋಟಿ ನೀವು ಹೇಳಿದ್ರಿ, ಈಗ ನೋಡಿದ್ರೆ ಎಷ್ಟು ಲಕ್ಷ ಉದ್ಯೋಗ ಅಲ್ಲಿ ಉಲ್ಲೇಖ ಮಾಡಿ ನೋಡಿ, 7 ಲಕ್ಷ ಉದ್ಯೋಗಗಳು ಮಾತ್ರ ಸೃಷ್ಟಿಯಾಗಿರೋದು ಅಂತ 2021-22ರಲ್ಲಿ ಹೇಳಿದರು. ಹಾಗಾಗಿ ಹೇಳಿರೋದೇನು, ಕೆಲಸ ಕೊಟ್ಟಿರೋದು ಎಷ್ಟು ಮಂದಿಗೆ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಮಯನ್ಮಾರ್, ಬಾಂಗ್ಲಾ ಮತ್ತೆ ಬಾಂಗ್ಲಾದೇಶ, ಮಾರಿಷಸ್ಗಿಂತಲೂ ಕೂಡ ನಾವು ಕೆಳಗಿದ್ದೀವಿ ನಿರುದ್ಯೋಗ ಅನ್ನುವಂಥ ವಿಚಾರ ಬಂದಂಥ ಸಂದರ್ಭದಲ್ಲಿ. ಅಂದ್ರೆ ನಮ್ಮಲ್ಲಿ ನಿರುದ್ಯೋಗ ಜಾಸ್ತಿ ಇದೆ. ನೀವು ಏನು ಹೇಳಿದ್ರಿ, ಏನು ಮಾಡಿದ್ದೀರಾ ಅಂತೇಳಿ ಸಿದ್ದರಾಮಯ್ಯನವರು ಪ್ರಶ್ನೆ ಮಾಡಿದ್ದಾರೆ. ಒಂದ್ ಕಡೆ ಅನುದಾನದ ವಿಚಾರವಾಗಿ ಮತ್ತೆ ಮತ್ತೆ ಮೇಲಿನ ಮೇಲೆ Tweet ಮಾಡಿ ಕಿಡಿಕಾರ್ತಾ ಇರುವಂಥ ಸಿಎಂ.